ದೇವರನ್ನ ಆಸಕ್ತಿಯಿಂದ ಯಾರ್ಯಾರು ಹುಡುಕ್ತಾರೋ ಅವರಿಗೆ ಬರುವಂತ ಆಶೀರ್ವಾದಗಳನ್ನು ನಾವು ನೋಡಿದೆ. ಮೊಟ್ಟ ಮೊದಲನೇದಾಗಿ ಯಾರು ಹುಡುಕಿದ್ರು ದೇವರನ್ನ? ಜಕ್ಕಯ್ಯ. ಹಲ್ಲೆಲೂಯಾ. ಯಾರು ಹುಡುಕಿದ್ರಿ? ಜಕ್ಕಯ್ಯ. ಹುಡುಕಿ ಆಹ್ವಾನ ಮಾಡಿದಾಗ ಜಕ್ಕಯ್ಯನಿಗೆ ಏನು ಬಂತು? ರಕ್ಷಣೆ ಬಂತು. ಆಸಕ್ತಿಯನ್ನು ಹುಡುಕುವಾಗ ಅನೇಕ ಅಡ್ಡಿ ಆತಂಕಗಳು ಬರ್ತವೆ. ಹಲ್ಲೆಲೂಯಾ. ನಿಮ್ಮ ಊರವರು ಏನೇನೋ ಅಂತಾರೆ, ನಿಮ್ಮ ಮನೆಯವರು ಏನೇನೋ ಅಂತಾರೆ, ನಿಮ್ಮ ಕುಟುಂಬದಲ್ಲಿ ಇರ್ತಕ್ಕಂಥವ್ರು ಏನೇನೋ ಅಂತಾರೆ. ಹಲ್ಲೆಲೂಯಾ. ಅದಕ್ಕೆ ಭಯಪಟ್ರೆ ಕೆಡೋದು ಯಾರು? ನೀವೇ. ಹಲ್ಲೆಲೂಯಾ. ಆದ್ರೆ ದೇವರನ್ನು ಹುಡುಕುವಾಗ, ಆಸಕ್ತಿಯಿಂದ ಹುಡುಕುವಾಗ ಅನೇಕ ತೊಂದರೆಗಳು ಬಂದಾಗಲೂ, ಅಡ್ಡಿ ಆತಂಕ, ಆಸ್ತಿ ಅವೆಲ್ಲ ಬಂದಾಗಲೂ ಕೂಡ ಜಕ್ಕ ಏನ್ ಮಾಡ್ತಾ ಇದ್ದಾನೆ? ಹುಡುಕ್ತಾ ಇದ್ದಾನೆ ಪ್ರಿಯರು. ಯೇಸುವನ್ನು ಹುಡುಕ್ತಾ ಇದ್ದಾನೆ. ಜನರು ಯೇಸುವನ್ನು ನೋಡೋದಕ್ಕೆ ಮುಂದೆ ಬಿಟ್ಟುಕೊಡ್ಲಾರ್ದೆ ಇರುವಾಗಲೂ ಆತನ ಏನ್ ಮಾಡ್ತಾ ಇದ್ದಾನೆ? ಆಲದ ಮರವೇರಿ ಆಲದ ಮರದಿಂದ ಯೇಸುವನ್ನು ನೋಡ್ಬೇಕಂತ ಹೇಳಿ ಇಷ್ಟಪಟ್ಟು ಯೇಸುವನ್ನ ತನ್ನ ಮನೆಗೆ ಏನ್ ಮಾಡ್ದ? ಕರೆದುಕೊಂಡು ಹೋದ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ಮೊಟ್ಟ ಮೊದಲನೇದಾಗಿ ಜಕ್ಕಾಯ ಯಾರನ್ನ ಹುಡುಕಿದ? ಯೇಸುವನ್ನ ಹುಡುಕಿದ. ಯಾವ ರೀತಿಯಾಗಿ ಹುಡುಕಿದ? ಆಸಕ್ತಿಯಿಂದ ಹುಡುಕಿದ. ಹಲ್ಲೆಲೂಯಾ. ಎರಡನೇದಾಗಿ ನಾವು ನೋಡಿದ್ವಿ ಮರಿಯಳು, ಮಾರ್ತಳು, ಮರಿಯಳು ಮತ್ತು ಲಾಜರ ಮೂವರು ಇರ್ತಕ್ಕಂಥ ಕುಟುಂಬ ಪ್ರಿಯರೇ. ಒಂದು ಊರು, ಆ ಊರಿನ ಹೆಸರೇನು? ಬೆಥಾನಿಯಾ. ಆ ಬೆಥಾನಿಯದಲ್ಲಿ ಯೇಸು ಸ್ವಾಮಿ ಯಾವಾಗಾದ್ರೂ ಹೋದ್ರು ಕೂಡ ಇವರೇ ಯೇಸು ಸ್ವಾಮಿಯನ್ನ ತಮ್ಮ ಮನೆಗೆ ಏನ್ ಮಾಡ್ತಾ ಇದ್ರು? ಆಹ್ವಾನ ಮಾಡ್ತಾ ಇದ್ರು ಪ್ರಿಯರೇ. ಒಳ್ಳೆ ಆತಿಥ್ಯವನ್ನ ಕೊಡ್ತಾ ಇದ್ರು. ಯೇಸು ಸ್ವಾಮಿ ಅಲ್ಲಿಯೇ ಇದ್ದು ಏನ್ ಮಾಡ್ತಾ ಇದ್ರು? ಅನೇಕರಿಗೆ ಬೋಧನೆಗಳನ್ನ ಹೇಳ್ತಾ ಇದ್ರು. ಅನೇಕ ಜನರು ಅಲ್ಲಿಗೆ ಬಂದು ಸ್ವಸ್ಥತೆಯನ್ನ ಹೊಂದಿಕೊಳ್ತಾ ಇದ್ರು ಪ್ರಿಯರೇ. ಆ ಮನೆಯಲ್ಲಿ ಏನಿದೆ? ಚಿಂತೆ ಇದೆ, ಗಡಿಬಿಡಿ ಇದೆ, ಕಷ್ಟ ಇದೆ. ಆದ್ರೆ ಆ ಚಿಂತೆಯ ಮಧ್ಯದಲ್ಲಿಯೂ ಗಡಿಬಿಡಿಯ ಮಧ್ಯದಲ್ಲಿಯೂ ಕುಟುಂಬದಲ್ಲಿ ಹೆಂಗಿರ್ತಾರೆ? ಕೆಲವು ಜನರು ಆಸಕ್ತಿಯಿಂದ ಹುಡುಕೋರು ಇರ್ತಾರೆ. ಕೆಲವು ಜನರು ಏನೋ ಅವ್ರು ಹೋಗ್ತಾರಂತೇಳಿ ನಾವು ಕೂಡ ಹೋಗ್ಬೇಕು ಅನ್ನುವ ರೀತಿಯಲ್ಲಿ ಜೀವಿಸುವಂತವ್ರು ಕೂಡ ಇರ್ತಾರೆ. ಇಲ್ಲಿ ಮರಿಯಳು ಏನ್ ಮಾಡ್ತಾ ಇದ್ದಾಳೆ? ಯೇಸುವಿನ ಪಾದದ ಸನ್ನಿಧಾನದಲ್ಲಿ ಕೂತುಕೊಂಡು ಏನ್ ಮಾಡ್ತಾ ಇದ್ದಾಳೆ? ಯೇಸುವಿನ ವಾಕ್ಯವನ್ನು ಏನ್ ಮಾಡ್ತಾ ಇದ್ದಾಳೆ? ಆಕೆ ಹುಡುಕ್ತಾ ಇದ್ದಾಳೆ. ಹಲ್ಲೆಲೂಯಾ. ಏನನ್ನ ಹುಡುಕ್ತಾ ಇದ್ದಾಳೆ? ವಾಕ್ಯವನ್ನು ಹುಡುಕ್ತಾ ಇದ್ದಾಳೆ. ಯೇಸು ಸ್ವಾಮಿಯ ಆ ವಿಷಯದವಾಗಿ ಆತನು ಯಾವ್ಯಾವ ವಿಷಯಗಳನ್ನು ಹೇಳ್ತಾ ಇದ್ದಾನೆ ಅವೆಲ್ಲವುಗಳನ್ನು ಆಸಕ್ತಿಯಿಂದ ಆಕೆ ಏನ್ ಮಾಡ್ತಾ ಇದ್ದಾಳೆ? ಕೇಳ್ತಾ ಇದ್ದಾಳೆ. ಅಡುಗೆ ಮನೆಯಲ್ಲಿ ಪಾತ್ರೆಗಳು ಶಬ್ದ ಆಗ್ತಾ ಇದ್ದಾವೆ. ಆ ಸಮಯದಲ್ಲಿ ಏನ್ ಮಾಡ್ತಾ ಇದ್ದಾನೆ ಸ್ವಾಮಿ? ಹೇಳ್ತಾ ಇದ್ದಾನೆ. ಆಕೆ ಹೇಳ್ತಾ ಇದ್ದಾಳೆ, ಅಕ್ಕ ಏನಂತ ಹೇಳಿ, ಸ್ವಾಮಿ ನಿನಗೆ ಚಿಂತೆ ಇಲ್ವೋ, ನಾನೇ ಕೆಲಸ ಮಾಡ್ಬೇಕಾ? ಹಲ್ಲೆಲೂಯಾ. ಬರೀ ನಾನೇ ಕೆಲಸ ಮಾಡಕ್, ನಮ್ಮ ತಂಗಿ ಬರೀ ವಾಕ್ಯನೇ ಕೇಳ್ತಾ ಇದ್ದಾಳೆ, ಬರೀ ನಾನೇ ಕೆಲಸ ಮಾಡ್ಬೇಕಂದಾಗ ಸ್ವಾಮಿಯವರು ಹೇಳಿದ್ರು ಏನಂತೇಳಿ, ಮಾರ್ಥಳೆ ಮಾರ್ಥಳೆ. ಫಸ್ಟ್ನೇ ಸತಿಗೆ ಹೇಳಿದ್ರೆ ಕೇಳಿಸಿಲ್ಲ. ಹಲ್ಲೆಲೂಯಾ. ಏನಂತ ಹೇಳ್ತಾರೆ ಸ್ವಾಮಿ? ಮಾರ್ಥಳೆ ಮಾರ್ಥಳೆ, ನೀನು ಅನೇಕ ವಿಷಯದಲ್ಲಿಯೂ ಚಿಂತೆಯಲ್ಲಿಯೂ ಗಡಿಬಿಡಿಯಲ್ಲಿಯೂ ಇದ್ದಿ. ಬೇಕಾಗಿರುವಂಥದ್ದು ಒಂದೇ, ಆ ಉತ್ತಮ ಭಾಗವನ್ನು ಯಾರು ಸಂಪಾದನೆ ಮಾಡಿಕೊಂಡಿದ್ದಾರೆ? ಮರಿಯಳು ಸಂಪಾದನೆ ಮಾಡಿಕೊಂಡಿದ್ದಾಳೆ. ಹಲ್ಲೆಲೂಯಾ. ಮರಿಯಳಿಗೆ ಗೊತ್ತು ಏಸಪ್ಪ ಇದ್ದಾನೆ, ಆತನ ಪಾದ ಬಳಿಯಲ್ಲಿ ಕುಂತ್ಕೊಂಡ್ರೆ ಆ ಚಿಂತೆ, ಆ ಸಮಸ್ಯೆ, ಆ ಕಷ್ಟ ಎಲ್ಲವನ್ನ ಆತ ಏನ್ ಮಾಡ್ತಾನೆ? ಪರಿಹಾರ ಮಾಡ್ತಾನೆ. ಆತನ ಸನ್ನಿಧಾನದಲ್ಲಿ ಸಮಯ ಕಳೆದ್ರೆ ಸಾಕು, ಆತನ ಎಲ್ಲವುಗಳಿಂದ ನಮಗೆ ಏನ್ ಮಾಡ್ತಾನೆ? ಬಿಡುಗಡೆಯನ್ನ ಕೊಡ್ತಾನೆ ಅಂತೇಳಿ ಆಕೆ ಏನ್ ಮಾಡ್ತಾ ಇದ್ದಾಳೆ ಪ್ರಿಯರೇ? ಆತನ ಪಾದಗಳ ಬಳಿಯಲ್ಲಿ ಕೂತ್ಕೊಂಡು ವಾಕ್ಯವನ್ನ ಮಾತ್ರ ಕೇಳ್ತಾ ಇದ್ದಾಳೆ. ಹಲ್ಲೆಲೂಯಾ. ಎಲ್ಲ ಅಂಶಗಳನ್ನ ನಾವು ಸುಮಾರು 2-3 ವಾರಗಳ ಹಿಂದೆ ನಾವು ಕೇಳಿದಂಥವರಾಗಿದ್ದೇವೆ. ಮೂರನೇ ಅಂಶವನ್ನು ಈಗ ನಾವು ನೋಡೋಣ. ಎರಡನೇ ಪೂರ್ವಕಾಲ ವೃತ್ತಾಂತ 34ನೇ ಅಧ್ಯಾಯ 2-3 ವಾಕ್ಯಗಳು. ಬೇಗ ಮುಗಿಸ್ತೀನಿ. ಎರಡನೇ ಪೂರ್ವಕಾಲ ವೃತ್ತಾಂತ 34ನೇ ಅಧ್ಯಾಯ 2-3 ವಾಕ್ಯಗಳು.
ಅವನು ತನ್ನ ಆಳ್ವಿಕೆಯ 8ನೇ ವರ್ಷದಲ್ಲಿ
ತನ್ನ ಆಳ್ವಿಕೆಯ 8ನೇ ವರ್ಷದಲ್ಲಿ
ಇನ್ನೂ ಯೌವನಸ್ಥನಾಗಿರುವಾಗಲೇ
ಇನ್ನೂ ಯೌವನಸ್ಥನಾಗಿರುವಾಗಲೇ ತನ್ನ ಪೂರ್ವಿಕನಾದ ದಾವೀದನ ದೇವರನ್ನು ಹುಡುಕುವವನಾದನು.
ತನ್ನ ಪೂರ್ವಿಕನಾದ ದಾವೀದನ ದೇವರನ್ನು ಹುಡುಕುವವನಾದನು. 12ನೇ ವರ್ಷ
12ನೆಯ ವರ್ಷ.
ಯೆಹೂದದಲ್ಲಿಯೂ ಯೆರೂಸಲೇಮಿನಲ್ಲಿಯೂ ಇದ್ದ ಪೂಜಾ ಸ್ಥಳಗಳನ್ನು, ಅಶೇರ ಸ್ತಂಭಗಳನ್ನು, ಕೆತ್ತಿದ ಮತ್ತು ಎರಕದ ವಿಗ್ರಹಗಳನ್ನು ತೆಗೆದುಹಾಕಿ ದೇಶವನ್ನು ಶುದ್ಧಿಪಡಿಸಿದನು.
ಆ ಆ ಎಸ್ ಎಸ್ ಹಲ್ಲೆಲೂಯಾ. ಇಲ್ಲಿ ಒಬ್ಬ ವ್ಯಕ್ತಿಯ ಕುರಿತಾಗಿ ಪರಿಶುದ್ಧಾತ್ಮ ದೇವರು ಬರೆಸಿಟ್ಟಿದ್ದಾರೆ ಪ್ರಿಯರೇ. ಆ ವ್ಯಕ್ತಿಯ ಹೆಸರೇನು? ಯೋಶಿಯಾ. ಹಲ್ಲೆಲೂಯಾ. ಆತನ ಹೆಸರೇನು? ಅರಸನಾಗಿರುವಂತ ಯೋಶಿಯ, ಆಮೋನನ ಮಗನಾಗಿರುವಂತ ಯೋಶಿಯ ಪ್ರಿಯರೇ. ಈ ಯೋಶಿಯನ್ನು ಸತ್ಯವೇದ ಹೇಳ್ತಾ ಇದೆ, ತನ್ನ ಆಳ್ವಿಕೆಯ 8ನೇ ವರ್ಷದಲ್ಲಿ ಇನ್ನೂ ಯೌವನಸ್ಥನಾಗಿರುವಾಗಲೇ ತನ್ನ ಪೂರ್ವಿಕನಾದ ದಾವೀದನ ದೇವರನ್ನ ಹುಡುಕುವವನಾದನು. ಹಲ್ಲೆಲೂಯಾ. 8 ವರ್ಷದವನಾಗಿರುವಾಗ ಈತನನ್ನ ಏನ್ ಮಾಡಿದ್ದಾರೆ? ಅರಸನನ್ನಾಗಿ ಮಾಡಿದ್ದಾರೆ. ಅರಸ ಅಂದ್ರೆ ಏನ್ರಿ? ಒಬ್ಬ ರಾಜ. ಹಲ್ಲೆಲೂಯಾ. ಎಲ್ಲ ರಾಜ್ಯಗಳ ಮೇಲೆ ರಾಜ್ಯಾಡಳಿತ ಮಾಡುವಂತ ವ್ಯಕ್ತಿ. ಎಷ್ಟು ವರ್ಷ ಇದ್ದಾಗ? 8 ವರ್ಷ ಇದ್ದಾಗ, ಸುಮಾರು ಬಸವನಷ್ಟಿದ್ದಾಗ. ಎದ್ದಳು ಒಂದ್ಸರಿ. ಅಷ್ಟು ಇದ್ದಾಗ ಏನ್ ಮಾಡಿದ್ದಾರೆ? ರಾಜನನ್ನಾಗಿ ಮಾಡಿದ್ದಾರೆ. ಯಾಕೆ ಅಷ್ಟು ವರ್ಷ ಇದ್ದಾಗ ರಾಜನನ್ನಾಗಿ ಮಾಡಿದ್ದಾರೆ ಅಂದ್ರೆ, ಅವನ ತಂದೆ ಏನಾಗಿದ್ದಾನೆ? ಸತ್ತು ಹೋಗಿದ್ದಾನೆ. ಹಲ್ಲೆಲೂಯಾ. ವಾಕ್ಯ ಹೇಳ್ತಾ ಇದೆ, ವಾಕ್ಯ ಹೇಳ್ತಾ ಇದೆ ಏನಂದ್ರೆ, ಆ ಯೋಶಿಯನು ತನ್ನ ತಂದೆಯ ಮಾರ್ಗದಲ್ಲಿ ನಡೆಯದೆ, ತನ್ನ ತಂದೆಯು ಮಾಡಿರ್ತಕ್ಕಂಥ ವಿಗ್ರಹಾರಾಧನೆ ಮಾಟ ಮಂತ್ರಗಳ ಗೊಡವೆಗೆ ಹೋಗದೆ ಏನ್ ಮಾಡ್ತಾ ಇದ್ದಾನೆ? ತನ್ನ ಪೂರ್ವಿಕನಾದ ದಾವೀದನ ದೇವರನ್ನ ಹುಡುಕ್ತಾ ಇದ್ದಾನೆ. ಹಲ್ಲೆಲೂಯಾ. ಯೌವನ ಕಾಲದಲ್ಲಿಯೇ ಅನೇಕ ಜನರು ಎಡವಿ ಬೀಳುವುದುಂಟು. ಯೌವನ ಕಾಲದಲ್ಲಿಯೇ ಅನೇಕ ಜನರು ತಮ್ಮ ಜೀವಿತಗಳನ್ನ ಕಟ್ಟಿಕೊಳ್ಳುವುದು ಉಂಟು ಪ್ರಿಯರೇ. ಹಲ್ಲೆಲೂಯಾ. ಯೌವನ ಕಾಲ ಬಹಳ ಮುಖ್ಯವಾಗಿರುವಂತ ಕಾಲವಾಗಿದೆ. ಹಲ್ಲೆಲೂಯಾ. ಯಾವ ರೀತಿಯಾಗಿ ಬೇಸ್ಮೆಂಟ್ ಚೆನ್ನಾಗಿದ್ರೆ ಮನೆ ಏನಾಗುತ್ತೆ? ಚೆನ್ನಾಗಿರುತ್ತೆ. ಹಲ್ಲೆಲೂಯಾ. ಅದರಂಗೆ ಯೌವನ ಕಾಲ ಎನ್ನುವಂಥದ್ದು ಏನಾಗಿದೆ? ಬೇಸ್ಮೆಂಟ್ ಉಪಾಧಿಯಲ್ಲಿದೆ ಪ್ರಿಯರೇ. ಅಲ್ಲಿಯೇ ಮುಂದೆ ಭವಿಷ್ಯತ್ತು ಯಾವ ರೀತಿಯಾಗಿ ಆಗುತ್ತೆ ಎನ್ನುವಂಥದ್ದು ಏನಾಗುತ್ತೆ? ತಿಳಿಸಲ್ಪಡುತ್ತೆ ಪ್ರಿಯರೇ. ಈ ವ್ಯಕ್ತಿ ನಾವು ನೋಡ್ತಾ ಇದ್ದೇವೆ, ಯೌವನ ಕಾಲ 16 ವರ್ಷದವನು ಆಗಿರುವಾಗ ಎಲ್ಲವನ್ನ ತಿಳಿದುಕೊಂಡು ದಾವೀದನ ದೇವರು ಅಂದ್ರೆ ಅಬ್ರಹಾಮ, ಇಸಾಕ, ಯಾಕೋಬರ ದೇವರನ್ನ ಹುಡುಕುವವನಾದನು. ಹಲ್ಲೆಲೂಯಾ. ಇವತ್ತು ಅನೇಕ ಜನರು ಯೌವನ ಕಾಲದಲ್ಲಿ ಏನ್ ಮಾಡ್ತಾರೆ? ಅನೇಕ ವಿಷಯಗಳಲ್ಲಿ ತಲೆ ತೂರಿಸಿ ಮೊಬೈಲ್ಗಳಲ್ಲಿ ಕೆಲವು ಜನರು ಸಮಯ ಕಳೆದ್ರೆ, ಮೊಬೈಲಲ್ಲಿ ಇರ್ತಕ್ಕಂಥ ಆ್ಯಪ್ಗಳು, ಸಿನಿಮಾ ಥಿಯೇಟರ್ಗಳು, ಬಾರ್ಗಳು, ಆ ಕಡೆ ಈ ಕಡೆ, ಆ ಮನೆ ಸುದ್ದಿ ಈ ಮನೆ ಸುದ್ದಿ, ಸಿನಿಮಾ ಸೀರಿಯಲ್ಗಳಲ್ಲಿ ಸಮಯವನ್ನು ಕಳೆದ್ರೆ, ಇವನು ಅರಸನಾಗಿದ್ದಾಗಲೂ ಕೂಡ ರಾಜನಾಗಿದ್ದಾಗಲೂ ಕೂಡ ಸಮಯವನ್ನು ಎಲ್ಲಿ ಕಳೆಯುತ್ತಾ ಇದ್ದಾನಂತೆ? ದೇವರನ್ನ ಹುಡುಕುವುದರಲ್ಲಿ. ಹಲ್ಲೆಲೂಯಾ. ದೇವರ ವಾಕ್ಯವನ್ನು ಕೇಳುವುದು ಮಾತ್ರ ಮುಖ್ಯವಲ್ಲ, ಅದರ ಪ್ರಕಾರವಾಗಿ ನಡೆಯುವಂಥದ್ದು ಮುಖ್ಯ. ಯಾಕೆ ಈ ಯೋಶಿಯನ್ನು ಬಹಳ ಮುಖ್ಯವಾಗಿರ್ತಕ್ಕಂಥ ಆ ಒಂದು ವ್ಯಕ್ತಿತ್ವವನ್ನು ಸತ್ಯವೇದದಲ್ಲಿ ಸಂಪಾದನೆ ಮಾಡಿಕೊಂಡಿದ್ದಾನಂದ್ರೆ, ನಾನು ನೀನು, ನನ್ನ ತಂದೆ ತಾಯಿ, ನಿಮ್ಮ ತಂದೆ ತಾಯಿಗಳು ಯಾವ ಮಾರ್ಗವನ್ನು ಮೊದಲು ನಡೆಸಿರ್ತಾರೋ ಅದೇ ಮಾರ್ಗದಲ್ಲಿ ನಾವು ನಡೆಯುವವರಾಗಿರ್ತೀವಿ ಪ್ರಿಯರೇ. ಅಬ್ರಹಾಮನು 63 ವರ್ಷಗಳವರೆಗೆ ಏನಾಗಿದ್ದ? ವಿಗ್ರಹಾರಾಧಿಕನಾಗಿ ಬೊಂಬೆಗಳನ್ನ ಮಾರಾಟ ಮಾಡುವವನಾಗಿಯೇ ಇದ್ದ. ಆದ್ರೆ ಯಾವಾಗ ಸರ್ವಶಕ್ತನಾದ ದೇವರು ಆತನಿಗೆ ದರ್ಶನ ಕೊಟ್ಟು ಆತನನ್ನ ಕರೆದಾಗ ಅಬ್ರಹಾಮನು ಏನ್ ಮಾಡಿದ? ಎಷ್ಟು ವರ್ಷಗಳವರೆಗೆ? 99 ವರ್ಷಗಳವರೆಗೆ ಏನಾಗ್ತಾ ಇದ್ದಾನೆ ಅಬ್ರಹಾಮನು? ಯಾವುದೋ ವಿಷಯದಲ್ಲಿ ತಪ್ಪಿ ನಡೀತಾ ಇದ್ದಾನೆ. ಅದರ ಸಲುವಾಗಿ ದೇವರು 17ನೇ ಅಧ್ಯಾಯದಲ್ಲಿ ಆದಿಕಾಂಡ ಪುಸ್ತಕದಲ್ಲಿ ಏನ್ ಮಾಡ್ತಾನೆ? ದರ್ಶನ ಕೊಟ್ಟು, ಅಬ್ರಹಾಮನೇ, ನೀನು ನನಗೆ ಏನ್ ಮಾಡ್ಬೇಕು? ದೋಷವಿಲ್ಲದವನ ಹಾಗೆ ನಡೆದುಕೊಳ್ಬೇಕು ಅಂತೇಳಿ. ಹಲ್ಲೆಲೂಯಾ. Praise the Lord. ವಾಕ್ಯ ಹೇಳ್ತಾ ಇದೆ, ಕಾಮನ್ ಆಗಿ ನಮ್ಮ ತಂದೆ ತಾಯಿಗಳು ಯಾವ ಮಾರ್ಗದಲ್ಲಿ ನಮ್ಮ ಅವ್ರು ಹೆಂಗಿರ್ತಾರೋ ನಾವು ಕೂಡ ಹಂಗೆ ಇರ್ತೀವಿ. ಹಲ್ಲೆಲೂಯಾ. ಮೊದಲನೇದಾಗಿ ಜೀನ್ಸ್ ಎಫೆಕ್ಟ್ ಆದ್ರೆ, ನಾವು ಚಿಕ್ಕವರಿರುವಾಗ ಯಾವ್ಯಾವ ಮನೆಗಳಿಂದ ಬಂದಿರ್ತವೋ ಆ ಮನೆಯಲ್ಲಿರ್ತಕ್ಕಂಥ ವಾತಾವರಣಗಳು ಏನ್ ಮಾಡ್ತಾ ಇರ್ತವೆ? ನಮ್ಮನ್ನ ಆಳ್ತಾ ಇರ್ತವೆ ಪ್ರಿಯರೇ. ಹಲ್ಲೆಲೂಯಾ. ಈ ಯೋಶಿಯನು ತಂದೆಯಾಗಿರ್ತಕ್ಕಂಥ ಆಮೋನನ ಕುರಿತಾಗಿ ಅದೇ 33ನೇ ಅಧ್ಯಾಯದಲ್ಲಿ 21ನೇ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಆಮೋನನು ಅರಸನಾದಾಗ 22 ವರ್ಷದವನಾಗಿದ್ದನು. ಅವನು ಯೆರೂಸಲೇಮಿನಲ್ಲಿ 2 ವರ್ಷ ಆಳಿದನು. ಅವನು ತನ್ನ ತಂದೆಯಾದ ಮನಸ್ಸೆಯ ಹಾಗೆಯೇ ಯೆಹೋವನ ಚಿತ್ತಕ್ಕೆ ವಿರೋಧವಾಗಿ ನಡೆದನು. ತನ್ನ ತಂದೆಯಾದ ಮನಸ್ಸೆಯು ಮಾಡಿಸಿದ್ದ ಎಲ್ಲ ವಿಗ್ರಹಗಳಿಗೆ ಯಜ್ಞವನ್ನರ್ಪಿಸಿ ಅವುಗಳನ್ನು ಪೂಜಿಸಿದನು. ಹಲ್ಲೆಲೂಯಾ.
ಮನಸ್ಸೆಯ ಮಗ ಯಾರು ಪ್ರಿಯರೇ? ಆಮೋನ. ಆಮೋನನ ಮಗ ಯಾರು ಪ್ರಿಯರೇ? ನಾವು ಈಗ ಧ್ಯಾನ ಮಾಡಲಿಕ್ಕೆ ಹೋಗುವಂತ ಯೋಶೀಯನಾಗಿದ್ದಾನೆ. ಹಲ್ಲೆಲೂಯಾ. ಮನಸ್ಸೆಯ ಮಗನಾಗಿರುವಂತ ಆಮೋನನು ತಪ್ಪಾದ ಮಾರ್ಗದಲ್ಲಿ ನಡೆದ. ಯಾಕಂದ್ರೆ ತಂದೆ ತಪ್ಪಾದ ಮಾರ್ಗದಲ್ಲಿ ನಡೀತಾ ಇದ್ದ. ಹಲ್ಲೆಲೂಯಾ. ಆದ್ರೆ ಆಮೋನನ ಮಗನಾಗಿರ್ತಕ್ಕಂಥ ಯೋಶಿಯ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದಾನೆ. ನನ್ನ ತಾತ ತಪ್ಪಾದ ಮಾರ್ಗದಲ್ಲಿ ನಡೆದಿದ್ದಾನೆ, ನನ್ನ ತಂದೆ ತಪ್ಪಾದ ಮಾರ್ಗದಲ್ಲಿ ನಡೆದಿದ್ದಾನೆ, ನಾನು ಮಾತ್ರ ತಪ್ಪಾದ ಮಾರ್ಗದಲ್ಲಿ ನಾನು ನಡೆಯಬಾರದು. ಇವುಗಳನ್ನ ಮಾಡಿದಂಥವರು ಮನುಷ್ಯ ಮಾತ್ರದವರೇ ಆಗಿದ್ದಾರೆ ಹೊರತಾಗಿ ದೇವರಲ್ಲ. ದೇವರು ಯಾರಾಗಿದ್ದಾನೆ? ಸೃಷ್ಟಿಕರ್ತನಾಗಿದ್ದಾನೆ. ಆ ಸೃಷ್ಟಿಕರ್ತನಾದ ದೇವರನ್ನ ನಾನು ಹುಡುಕುವವನಾಗಬೇಕು ಎಂಬುದಾಗಿ ಯೌವನ ಕಾಲದಲ್ಲಿಯೇ ದೇವರನ್ನ ಯೋಶಿಯನ್ ಏನ್ ಮಾಡ್ತಾ ಇದ್ದಾನೆ? ಹುಡುಕ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. Praise Lord. ನಿಮಗೆ ಹೇಳುವಂಥದ್ದು ಅರ್ಥ ಆಗಿದೆ ಅನ್ಕೊಳ್ತೀನಿ. ನಿಮ್ಮ ತಂದೆ ತಾಯಿ ಒಂದು ವೇಳೆ ತಪ್ಪಾದ ಮಾರ್ಗದಲ್ಲಿದ್ದರೆ ಮಕ್ಕಳು ಕೂಡ ಹೆಂಗಿರ್ತಾರೆ? ತಪ್ಪಾದ ಮಾರ್ಗದಲ್ಲಿಯೇ ನಡೀತಾ ಇರ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಯೋಶಿಯನ ತಂದೆ ತಪ್ಪಾದ ಮಾರ್ಗದಲ್ಲಿ ಇದ್ದಾಗಲೂ ಕೂಡ ಆತನು ಅರಸನಾದಾಗ ಯಾವ ಮಾರ್ಗದಲ್ಲಿ ನಡೀತಾ ಇದ್ದಾನೆ? ಯಾವ ಮಾರ್ಗದಲ್ಲಿ ನಡೀತಾ ಇದ್ದಾನೆ? ಒಳ್ಳೆ ಮಾರ್ಗದಲ್ಲಿ ನಡೀತಾ ಇದ್ದಾನೆ. ಅಲ್ಲಿ ವಾಕ್ಯ ಹೇಳ್ತಾ ಇದೆ, ತನ್ನ ತಂದೆ ಯಾವ ಯಾವ ವಿಗ್ರಹಗಳನ್ನ ತನ್ನ ದೇಶದಲ್ಲಿ ಮಾಡಿಸಿಟ್ಟಿದ್ದನೋ ಆ ಎಲ್ಲ ಕಂಬಗಳನ್ನು ಏನ್ ಮಾಡಿದಂತ ಈತ ತೆಗೆದು ಹಾಕಿದ. ಎಲ್ಲ ಹೊಲಸನ್ನ, ಎಲ್ಲ ಕೊಳಕನ್ನ, ಎಲ್ಲ ದೇವರಿಗೆ ಅಯಿಷ್ಟವಾಗಿರುವಂತ ಕಾರ್ಯಗಳೆಲ್ಲವನ್ನ ಏನ್ ಮಾಡಿದಂತೆ? ತೆಗೆದು ಹಾಕಿದ ಪ್ರಿಯರೇ. ಹಲ್ಲೆಲೂಯಾ. ದಾವೀದನ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ದಾವೀದನ ಕೀರ್ತನೆ 119ನೇ ಕೀರ್ತನೆಯಲ್ಲಿ ದಾವೀದನು ಹೇಳ್ತಾ ಇದ್ದಾನೆ ಏನೆಂಬುದಾಗಿ ಒಂದ್ಸಾರಿ ನೋಡ್ರಿ. ದಾವೀದನು ಯಾವ ರೀತಿಯಾಗಿ ನಾವು ಹುಡುಕಿದ ದೇವರನ್ನ. 60 ಮತ್ತು 80ನೇ ವಾಕ್ಯ ಓದ್ರಿ. 119, 60, 80.
ನಿನ್ನ ಆಜ್ಞೆಗಳನ್ನು ಅನುಸರಿಸುವುದರಲ್ಲಿ ಆಸಕ್ತನಾದೆನು, ಆಲಸ್ಯ ಮಾಡಲಿಲ್ಲ.
ಹಲ್ಲೆಲೂಯಾ. Praise Lord. ಏನಂತ ಹೇಳ್ತಾ ಇದೆ? ನಿನ್ನ ಆಜ್ಞೆಗಳನ್ನ ಅನುಸರಿಸುವುದರಲ್ಲಿ ಆಸಕ್ತನಾದೆನು, ಆಲಸ್ಯ ಮಾಡಲೇ ಇಲ್ಲ ಅಂತೇಳಿ. ಹಲ್ಲೆಲೂಯಾ. ಆಜ್ಞೆಗಳಂದ್ರೆ ಏನ್ ನಿಮಗೆ ಗೊತ್ತು? ಏನ್ರಿ ಆಜ್ಞೆಗಳಂದ್ರೆ? ದಶಾಜ್ಞೆಗಳಿದ್ದಾವೆ, ದೇವರು ಮಾಡಿಕೊಟ್ಟಿರ್ತಕ್ಕಂಥ ನಿಯಮಾಜ್ಞೆಗಳು ಕೂಡ ಇದ್ದಾವೆ. ದಶಾಜ್ಞೆಗಳು ಏನಂತ ಹೇಳ್ತಾ ಇದ್ದಾವೆ ನಮಗೆ? ಸೃಷ್ಟಿಕರ್ತನಾದ ದೇವರು ನಾನೇ, ನಾನಲ್ಲದೆ ನಿಮಗೆ ಬೇರೆ ದೇವರುಗಳು ಇರಬಾರದು. ವಿಮೋಚನಾ ಕಾಂಡ ಪುಸ್ತಕ 20ನೇ ಅಧ್ಯಾಯದಲ್ಲಿ ನಾವು ಮೊದಲು ಕೆಲವು ವಚನಗಳಲ್ಲಿ ನಾವು ಅದರ ಕುರಿತಾಗಿ ನೋಡ್ತಾ ಇರ್ತೀವಿ. ಹಲ್ಲೆಲೂಯಾ. ಆಕಾಶದಲ್ಲಾಗಲಿ, ಭೂಮಿಯಲ್ಲಾಗಲಿ, ಭೂಮಿಯ ಕೆಳಗಡೆ ಇರುವ ನೀರಿನಲ್ಲಾಗಲಿ ಯಾವುದರ ರೂಪವನ್ನು ನೀವು ಮಾಡಿಕೊಳ್ಳಬಾರದು, ಅವುಗಳಿಗೆ ಅಡ್ಡ ಬೀಳಲುಬಾರದು, ಪೂಜೆ ಮಾಡಲು ನೀವು ಬಾರದು. ಹಲ್ಲೆಲೂಯಾ.
ಯಾಕಂದರೆ ನಾನು ಯೆಹೋವನು. ಹಲ್ಲೆಲೂಯಾ. ಮತ್ತೆ ದೇವರು ಹೇಳ್ತಾ ಇದ್ದಾನೆ, ಒಂದು ವೇಳೆ ನೀವು ನನಗೆ ವಿರೋಧವಾಗಿ ನಡೆದುಕೊಂಡ್ರೆ ನಾನು ನಿಮ್ಮ ಮಕ್ಕಳ 3-4 ತಲೆಗಳವರೆಗೆ ತಂದೆ ತಾಯಿ ಮಾಡಿದಂತ ಶಾಪಗಳನ್ನು ಏನ್ ಮಾಡ್ತೀನಿ, ಮಕ್ಕಳಿಗೆ ನಾನು ಉಡಿ ತುಂಬಿ ಕಟ್ಟಿ ಕೊಡ್ತೀನಿ ಎಂಬುದಾಗಿ. ಹಲ್ಲೆಲೂಯಾ. Praise the Lord. ಇನ್ನೊಂದು ಕಡೆಗೆ ಹೇಳುತ್ತೆ, ಮತ್ತೆ ಅಲ್ಲೇ ದೇವರು ಮಾತಾಡ್ತಾನೆ, ಒಂದು ವೇಳೆ ನೀವು ನನಗೆ ವಿಧೇಯರಾಗಿ ನನ್ನ ಇಷ್ಟದ ಪ್ರಕಾರ ನೀವು ನಡೆದರೆ 3-4 ತಲೆಗಳವರೆಗೆ ಶಾಪ ಬಂದ್ರೆ 1000 ತಲೆಗಳವರೆಗೆ ನಾನು ನಿಮಗೆ ದಯೆಯನ್ನು ತೋರಿಸುವಂತಹ ದೇವರಾಗಿದ್ದೇನೆ. ಹಲ್ಲೆಲೂಯಾ. Praise the Lord. ಆತನು ಕರುಣೆಯುಳ್ಳಂತಹ ದೇವರಾಗಿದ್ದಾನೆ. ಆತನು ಹೇಳ್ತಾ ಇದ್ದಾನೆ, ನೀವು ಕಳ್ಳತನ ಮಾಡಬಾರದು, ನರಹತ್ಯ ಮಾಡಬಾರದು, ಕದಿಯಬಾರದು, ವ್ಯಭಿಚಾರ ಮಾಡಬಾರದು, ಇನ್ನೊಬ್ಬರ ಪರರ ಸೊತ್ತನ್ನು ನೀವು ಅಪಹರಿಸಬಾರದು, ಇನ್ನೊಬ್ಬರ ಕತ್ತೆಯನ್ನಾಗಲಿ ಎತ್ತನ್ನಾಗಲಿ ಗೋದಲಿಯನ್ನಾಗಲಿ ನೀವು ಆಸೆ ಪಡಬಾರದು, ಇನ್ನೊಬ್ಬರ ಸೊತ್ತನ್ನು ನೀವು ಆಸೆ ಪಡಬಾರದು ಎಂಬುದಾಗಿ. ಆ ಆಜ್ಞೆಗಳಲ್ಲಿ ಆಸಕ್ತಿಯುಳ್ಳವರಾಗಿ ಯಾರು ನಡೆದ್ರಂತೆ? ಯಾರು ನಡೆದ್ರಂತೆ? ದಾವೀದನು ನಡೆದ ಪ್ರಿಯರೇ. ಹಲ್ಲೆಲೂಯಾ. ಅನುಸರಿಸಿದ ತನ್ನ ಜೀವಿತದಲ್ಲಿ. ಹಲ್ಲೆಲೂಯಾ. ಸೌಲನಾದರೂ ನಾನೇ ಯಜ್ಞ ಮಾಡ್ತೀನಂತೇಳಿ ಸಮುವೇಲನು ಬರುವುದಕ್ಕೆ ಮುಂಚಿತವಾಗಿ ಸ್ವಲ್ಪ ತಡೆಯಾದ ಕಾರಣಕ್ಕಾಗಿ ಸೌಲನೇನ್ ಮಾಡಿದ? ಯಜ್ಞ ಮಾಡಿ ದೇವರಿಗೆ ವಿರೋಧವನ್ನ ಕಟ್ಟಿಕೊಂಡ ದುರಾತ್ಮ ಶಕ್ತಿ ಯಾರೊಳಗೆ ಪ್ರವೇಶ ಮಾಡ್ತು? ಅರಸನಾದ ಸೌಲನೊಳಗೆ ಪ್ರಿಯರೇ. ಆದ್ರೆ ದಾವೀದನು ಎಲ್ಲದರಲ್ಲಿ ಕೂಡ ವಿಧೇಯತೆಯುಳ್ಳವನಾಗಿ, ನಂಬಿಗಸ್ತನಾಗಿ, ನೀತಿವಂತನಾಗಿ ದೇವರು ಯಾವ ಆಜ್ಞೆಗಳನ್ನು ಹೇಳಿದಾನೋ ಅವುಗಳಲ್ಲಿಯೇ ನಡೀತಾ ಇದ್ದಾನೆ. ಹಲ್ಲೆಲೂಯಾ. ನಮಗೆ ಕಾಣ್ತಾ ಇದೆ ಆಕಾಶ, ಆಕಾಶದಲ್ಲಿ ನಾವು ನೋಡ್ತಾ ಇದ್ದೇವೆ ಸೂರ್ಯ, ಚಂದ್ರ, ನಕ್ಷತ್ರಗಳು. ಹಲ್ಲೆಲೂಯಾ. ಇನ್ನು ಕೆಲವು ಜನರು ಗ್ರಹಗಳು ಅವು ಇವು ಅಂತೇಳಿ ಎಲ್ಲವುಗಳನ್ನ ದೇವರು ಎಂಬುದಾಗಿ ಕೆಲವು ಜನ ಮಾಡ್ಕೊಂಡಿದ್ದಾರೆ ಪ್ರಿಯರೇ. ಅದ್ರ ಸಲುವಾಗಿ ದೇವರು ಹೇಳಿದ್ರು ಏನು? ಆಕಾಶದಲ್ಲಾಗಲಿ, ಆಕಾಶದಲ್ಲಿ ಏನಿದೆ? ಸೂರ್ಯ ಇದೆ. ಸೂರ್ಯನನ್ನೇ ನೀವು ದೇವರು ಅಂತೇಳಿ ಪೂಜೆ ಮಾಡ್ತೀರಿ. ಸೂರ್ಯನನ್ನು ಉಂಟು ಮಾಡಿದ ನಾನೇ ದೇವರು ಅಂತೇಳಿ, ನಾನೇ ನೀತಿಯ ಸೂರ್ಯ ಎಂಬುದಾಗಿ ದೇವರು ಏನ್ ಮಾಡಿದ್ರು ಪ್ರಿಯರೇ? ವಾಗ್ದಾನ ಕೊಟ್ಟರು. ಆತನೇ ಈ ಲೋಕಕ್ಕೆ ಇಳಿದು ಬಂದ್ರು, ನೀತಿ ಸೂರ್ಯನು ಎಂಬುದಾಗಿ. ಹಲ್ಲೆಲೂಯಾ. ಭೂಮಿಯಲ್ಲಿ ಏನಿದೆ? ಭೂಮಿಯಲ್ಲಿ ಮನುಷ್ಯರಿದ್ದಾರೆ. ಕೆಲವು ಜನರು ಮನುಷ್ಯರನ್ನ ದೇವರು ಎಂಬುದಾಗಿ ಏನ್ ಮಾಡ್ತಾರೆ? ಆರಾಧನೆ ಮಾಡ್ತಾರೆ. ಅವರ ಪಾದಗಳನ್ನು ಹಿಡಿದುಕೊಳ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ಮನುಷ್ಯರ ಪಾದಗಳಲ್ಲಿ ಏನು ಕೂಡ ಇಲ್ಲ ಪ್ರಿಯರೇ. ಹಲ್ಲೆಲೂಯಾ. ಪಾದ ಹಿಡ್ಕೊಂಡವರು ಹಿಡಿಸ್ಕೊಂಡವರು ಎಲ್ಲರೂ ಕೂಡ ನರಕಕ್ಕೆ ಗುರಿ ಆಗ್ತಾರೆ. ಹಲ್ಲೆಲೂಯಾ. Praise the Lord. ಈ ಮಾತನ್ನು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಳ್ರಿ ನೀವು. ಯಾರ ಪಾದದಲ್ಲಿ ಏನೂ ಇಲ್ಲ. ಯಾರ ಪಾದದಲ್ಲಿದೆ? ದೇವರ ಪಾದದಲ್ಲಿದೆ. ಆ ಯೇಸುವಿನ ಪಾದಗಳನ್ನು ನಾವು ಹಿಡಿಯುವಂತವರಾಗಬೇಕು. ಈ ಲೋಕದಲ್ಲಿ ಇರ್ತಕ್ಕಂಥ ಹಾವುಗಳನ್ನು ಕೂಡ ದೇವರೆಂಬುದಾಗಿ ಮಾಡ್ಕೊಂಡಿದ್ದಾರೆ, ಚೇಳುಗಳನ್ನು ಕೂಡ ದೇವರೆಂಬುದಾಗಿ ಮಾಡ್ಕೊಂಡಿದ್ದಾರೆ, ಪಶುಗಳನ್ನು ಕೂಡ ದೇವರೆಂಬುದಾಗಿ ಮಾಡ್ಕೊಂಡಿದ್ದಾರೆ. ಇನ್ನು ಅನೇಕವಾಗಿರ್ತಕ್ಕಂಥ ಪ್ರಾಣಿಯನ್ನ, ಮರವನ್ನ, ಕಲ್ಲನ್ನ, ಬೆಳ್ಳಿಯನ್ನ, ಬಂಗಾರವನ್ನ, ಅವುಗಳಿಂದ ರೂಪ ಕೊಟ್ಟಿರ್ತಕ್ಕಂಥ ಒಂದು ರೂಪಗಳನ್ನ ದೇವರು ಎಂಬುದಾಗಿ ಏನ್ ಮಾಡ್ತಾ ಇದ್ದಾರೆ? ಪೂಜೆ ಮಾಡ್ತಾ ಇದ್ದಾರೆ. ಅದ್ರ ಸಲುವಾಗಿ ದೇವರು ನಮ್ಗೆ ಗೊತ್ತು, ದೇವ್ರಿಗೆ ಗೊತ್ತು ನಾವ್ ಹೆಂಗಂತೇಳಿ. ಹಲ್ಲೆಲೂಯಾ.
ಆಕಾಶದಲ್ಲಿರುವಂಥವ್ರು ಇವರು ಪೂಜೆ ಮಾಡುವುದು. ಅದರ ಸಲುವಾಗಿ ಆಕಾಶದಲ್ಲಿರುವಂಥವುಗಳು ದೇವರು ಅಲ್ಲ, ನಾನೇ ದೇವರು, ನನ್ನೇ ನೀವೇನ್ ಮಾಡಬೇಕು? ಆರಾಧಿಸಬೇಕು ಅಂತ ಹೇಳಿ ಹೇಳಿದ. ಭೂಮಿಯಲ್ಲಿ ಇರುವಂತ ಮನುಷ್ಯರು ದೇವರಲ್ಲ, ಮನುಷ್ಯರನ್ನ ನಾನೇನ್ ಮಾಡ್ತೀನಿ? ಸಾಯಿರಿ ಅಂತೇಳಿ ಮಣ್ಣಿಗೆ ಮತ್ತೆ ಪುನಃ ನಾನು ಕಳಿಸ್ತೀನಿ. ಹಲ್ಲೆಲೂಯಾ. ಅದ್ರ ಸಲುವಾಗಿ ಮನುಷ್ಯರು ದೇವರಲ್ಲ, ಪ್ರಾಣಿ ಪಕ್ಷಿಗಳು ದೇವರಲ್ಲ, ಮರ ಗಿಡಗಳು ದೇವರಲ್ಲ, ನೀರು ದೇವರಲ್ಲ, ಕಟ್ಟಿಗೆ ದೇವರಲ್ಲ, ಇನ್ನೊಂದು ಮುನ್ನೊಂದು ಆಕಾರ ಕೊಟ್ಟಿರ್ತಕ್ಕಂಥದ್ದು ದೇವರಲ್ಲ, ಒಂದು ಸ್ಥಳ ದೇವರಲ್ಲ ಅಂತೇಳಿ ದೇವ್ರು ಏನ್ ಮಾಡಿದ್ರು? ಭೂಮಿಯಲ್ಲಾಗಲಿ ಮತ್ತು ನೀರಿನಲ್ಲಿ ಏನಿದಾವಂತ ಹೇಳ್ತಾರೆ ಯೋಬನ ಗ್ರಂಥ, ದುರಾತ್ಮ ಶಕ್ತಿಗಳಿದಾವಂತೆ. ಎಲ್ಲಿ? ನೀರಿನ ಕೆಳಗ ಪ್ರೇತ ಸಮೂಹ ಅಂತೇಳಿ ಬರೆಯಲ್ಪಟ್ಟಿದೆ. ಹಲ್ಲೆಲೂಯಾ. ಎಲ್ಲಿರಿ? ನೀರಿನ ಕೆಳಗ. ಅಯ್ಯೋ ನೀರಿಗೆ ಹೋಗ್ಬೇಕು, ಆಶೀರ್ವಾದ ಆಶೀರ್ವಾದ ಅಂತ ಹೋದಂಥವ್ರು ಏನು ಹೊತ್ಕೊಂಡ್ ಬರ್ತಾರೆ? ಶಾಪವನ್ನು ಹೊತ್ಕೊಂಡ್ ಬರ್ತಾರೆ, ಪ್ರೇತಗಳನ್ನ ಹೊತ್ಕೊಂಡ್ ಬರ್ತಾರೆ. ಅದ್ರ ಸಲುವಾಗಿ ನೀರಿನಾಗ ಮುಳುಗಿಸಿದ ಮೇಲೆ ಇದ್ದಿದ್ದೆಲ್ಲ ಕೆಳಗಡೆ ಹೋಗ್ಬಿಡುತ್ತೆ. ಹಲ್ಲೆಲೂಯಾ. ಹೊಸ ಮನುಷ್ಯರಾಗಿ ನೀವೇನ್ ಮಾಡ್ತೀರಿ? ಹುಟ್ಟಿ ಬರ್ತೀರಿ ಪ್ರಿಯರೇ. ಹಲ್ಲೆಲೂಯಾ. ಪ್ರೈಸ್ ಗಾಡ್. ನಾವು ನೋಡ್ತಾ ಇದ್ದೇವೆ, ದಾವೀದನು ಆಜ್ಞೆಗಳನ್ನ ಕೇಳಿದ, ನಡೆದ. ಹಲ್ಲೆಲೂಯಾ. ಕೆಲವರು ಕೇಳ್ತಾರೆ, ಅದ್ರ ಪ್ರಕಾರವಾಗಿ ಏನ್ ಮಾಡಲ್ಲ, ನಡೆಯೋದಿಲ್ಲ. ಅದೇ ಬಹಳ ವಿಚಾರ. ಹಲ್ಲೆಲೂಯಾ. ಅನೇಕರು ವಾಕ್ಯಗಳನ್ನು ಕೇಳ್ತಾ ಇದ್ದಾರೆ 2019ನೇ ಜನವರಿ ಪ್ರಾರಂಭದಿಂದ. ಆದ್ರೆ ಅನೇಕರು ಆ ವಾಕ್ಯಕ್ಕೆ ವಿಧೇಯತೆ ಉಳ್ಳವರಾಗಿ, ನಂಬಿಕೆ ಉಳ್ಳವರಾಗಿ, ಈತನೇ ನಿಜವಾದ ದೇವರು ಅಂತ ಹೇಳಿ ಏನ್ ಮಾಡ್ತಾ ಇಲ್ಲ, ಒಪ್ಪಿಕೊಳ್ತಾ ಇಲ್ಲ. ಅವರ ಮನಸ್ಸು ಪುನಃ ಎಲ್ಲಿಗೆ ಹೋಗ್ತಾ ಇದೆ? ಹಿಂದಿನ ಕಡೆಗೆ ಹೋಗ್ತಾ ಇದೆ. ಹಿಂದಿನ ಕಡೆ ಏನಿದೆ ಪ್ರಿಯರೇ? ಹಿಂದ್ಗಡೆ ಶಾಪನೇ ತುಂಬಿದೆ, ಕತ್ತಲೆ ಇದೆ, ಪಾಪನೇ ಇದೆ. ಆದ್ರೆ ಈ ಯೋಶಿಯನ್ ಏನ್ ಮಾಡ್ತಾ ಇದ್ದಾನೆ? ದಾವೀದನು ಯಾವ ರೀತಿಯಾಗಿ ಆಜ್ಞೆಗಳಲ್ಲಿ ಆಸಕ್ತನಾಗಿ ನಡೆದನು, ಯೋಶಿಯನು ರಾಜನಾಗಿದ್ದಾಗಲೂ ಕೂಡ, ಯೌವನಸ್ಥನಾಗಿದ್ದಾಗಲೂ ಕೂಡ ಯಾವುದನ್ನು ಅನುಸರಿಸಿ ನಡ್ತಾ ಇದ್ದಾನೆ? ಯಾರನ್ನ ಹುಡುಕ್ತಾ ಇದ್ದಾನೆ? ದೇವರನ್ನ ಹುಡುಕ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. Praise the Lord. ಅದರ ಸಲುವಾಗಿ ಆಸಕ್ತಿಯಿಂದ ಯೌವನ ಕಾಲದಲ್ಲಿಯೇ ಹುಡುಕಿದ ಯಾರು? ಯೋಶಿಯ ರಾಜ. ಹಲ್ಲೆಲೂಯಾ. ವಾಕ್ಯ ಹೇಳುತ್ತೆ, ಎಂತಹ ಆಶೀರ್ವಾದ ದೇವರು ಕೊಡ್ತಾನಂದ್ರೆ, ಯೋಶಿಯನು, ಯೋಶಿಯನ ಕುಟುಂಬ, ಯೋಶಿಯನ ಮನೆಯವರು ಎಲ್ಲರೂ ಚೆನ್ನಾಗಿದ್ದಾರೆ. ಆದ್ರೆ ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಜನರು, ರಾಜ್ಯದಲ್ಲಿರ್ತಕ್ಕಂಥ ಜನರು ಅವರ ಮನೆಯಲ್ಲಿ ಇನ್ನೂ ಕೊಳಕನ್ನ ಹಾಗೆ ಇಟ್ಟುಕೊಂಡಿದ್ದಾರೆ, ಇನ್ನೂ ಮನೆಯಲ್ಲಿ ವಿಗ್ರಹಗಳನ್ನ ಹಾಗೆ ಇಟ್ಟುಕೊಂಡಿದ್ದಾರೆ, ಇನ್ನೂ ದೇವರಿಗೆ ಅಯಿಷ್ಟವಾದಂತಹ ಪದ್ಧತಿಗಳನ್ನ, ಕಾರ್ಯಗಳನ್ನ ಹಾಗೆ ಮಾಡ್ತಾ ಇದ್ದಾರೆ. ಸಡನ್ ಆಗಿ ದೇವರು ಶಾಪ ತಡ್ತು ಪ್ರಿಯರೇ. ಆದ್ರೆ ವಾಕ್ಯ ಹೇಳ್ತಾ ಇದೆ, ದೇವರು ಏನ್ ಮಾಡಿದಂತೆ? ಯೋಶಿಯನ ಜೀವಮಾನ ಕಾಲದವರೆಗೂ ಯಾವ ಶಾಪ ಇವನು ನೋಡ್ಲಾರ್ದಾಗೆ ಕಾಡ್ಲಾರ್ದಾಗೆ ಮಾಡಿದನು ಎಂಬುದಾಗಿ. ಒಂದ್ಸಾರಿ ನೀವು 27ನೇ ವಾಕ್ಯ ಓದಿದ್ರೆ 34ನೇ ಅಧ್ಯಾಯ. ಈ ದೇಶದ ಮತ್ತು ಅದರ ನಿವಾಸಿಗಳ ವಿಷಯ ನಾನು ಹೇಳಿದ ಮಾತುಗಳನ್ನು ಕೇಳಿದಾಗ ನೀನು ದುಃಖಪಟ್ಟು ದೇವರಾದ ನನ್ನ ಮುಂದೆ ತಗ್ಗಿಸಿಕೊಂಡದ್ದರಿಂದಲೂ ದೀನ ಮನಸ್ಸಿನಿಂದ ಬಟ್ಟೆಗಳನ್ನು ಹರಿದುಕೊಂಡು ಕಣ್ಣೀರು ಸುರಿಸಿದ್ದರಿಂದಲೂ ನಿನ್ನನ್ನು ಲಕ್ಷಿಸಿದೆನು. ಹಲ್ಲೆಲೂಯಾ.
Praise God. ಯೋಶಿಯನು ಏನ್ ಮಾಡ್ತಾ ಇದ್ದಾನಂದ್ರೆ, ಒಂದು ಗ್ರಂಥ ಸಿಗುತ್ತೆ ಪ್ರಿಯರೇ. ಆ ಗ್ರಂಥದಲ್ಲಿ ದೇವರು ಹೇಳ್ತಾ ಇದ್ದಾನೆ, ನಾನು ನಿಮಗೆ ಎಷ್ಟು ಅವಕಾಶಗಳನ್ನು ಕೊಟ್ಟಾಗಲೂ, ನೀವು ವಾಕ್ಯಗಳನ್ನು ಕೇಳಿದಾಗಲೂ ಪುನಃ ಪುನಃ ತಪ್ಪುಗಳನ್ನೇ ಮಾಡಿದ ಕಾರಣಕ್ಕಾಗಿ ನಾನು ನಿಮ್ಮೆಲ್ಲರನ್ನ ಏನ್ ಮಾಡ್ತೀನಿ? ಸಂಹಾರ ಮಾಡಿಬಿಡ್ತೀನಿ, ನಾಶ ಮಾಡಿಬಿಡ್ತೀನಿ ಅಂತೇಳಿ ದೇವ್ರು ಏನ್ ಮಾಡಿದ್ರು? ಕೋಪವನ್ನ ಹೊರ ಹಾಕಿದ್ರು. ಇನ್ನೊಬ್ಬರಿಗೆ ಇನ್ನೊಬ್ಬರ ಕೈ ಕೆಳಗಡೆ ನಿಮ್ಮನ್ನ ಒಪ್ಪಿಸಿ ಬಿಡ್ತೀನಿ ಅಂತೇಳಿ ದೇವರು ಹೇಳಿದಾಗ ಯೋಶಿಯನು ತನ್ನ ರಾಜ ವಸ್ತ್ರಗಳನ್ನು ಏನ್ ಮಾಡ್ತಾ ಇದ್ದಾನೆ? ಹರಿದುಕೊಳ್ತಾ ಇದ್ದಾನೆ, ಗೋಳಾಡ್ತಾ ಇದ್ದಾನೆ, ಕಣ್ಣೀರಿಡ್ತಾ ಇದ್ದಾನೆ. ಯಾರಿಗಾಗಿ? ತಾನು ಸೇಫ್ ಆಗಿದ್ದಾನೆ. ಯಾರಿಗಾಗಿ ಕಣ್ಣೀರಿಡ್ತಾ ಇದ್ದಾನೆ? ಅಯ್ಯೋ, ನನ್ನ ಪ್ರಜೆಗಳು ನಾಶವಾಗಿ ಹೋಗ್ತಾರಲ್ಲ. ಹಲ್ಲೆಲೂಯಾ. ನನ್ನ ಪ್ರಜೆಗಳು ನಾಶವಾಗಿ ಹೋಗ್ತಾರಲ್ಲ ಅಂತೇಳಿ ಯಾರಿಗಾಗಿ ಕಣ್ಣೀರಿಡ್ತಾ ಇದ್ದಾನೆ ಯೋಶಿಯ? ತನ್ನ ಪ್ರಜೆಗಳಿಗಾಗಿ ಕಣ್ಣೀರಿಡ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. Praise Lord. ಕೇವಲ ನಾವು ನಮ್ಮ ಕುಟುಂಬಗಳಿಗಾಗಿ ಸ್ವಾರ್ಥದ ಪ್ರಾರ್ಥನೆ ನಾವು ಮಾಡಬಾರ್ದು. ಅಯ್ಯೋ ದೇವರೇ, ನಿನ್ನ ನಂಬಲಾರ್ದಂಥವ್ರು ನನ್ನ ಜನಾಂಗದಲ್ಲಿ ಎಷ್ಟೋ ಜನರಿದ್ದಾರೆ, ನನ್ನ ಮನೆಯಲ್ಲಿ ಎಷ್ಟೋ ಜನರಿದ್ದಾರೆ. ದೇವರೇ, ಅವರು ನಿನ್ನ ಮಾರ್ಗದಲ್ಲಿ ನಡೆಯುವಂತೆ ಅವರ ಆತ್ಮಿಕ ಕಣ್ಣುಗಳನ್ನ ತೆರೆಯ ಮಾಡಪ್ಪ. ಅವ್ರು ಎಷ್ಟು ಹೇಳಿದ್ರು ಕೂಡ ಕೇಳ್ತಾ ಇಲ್ಲ. ಸ್ವಾಮಿ, ನೀನು ಹೇಳು, 2020ರಲ್ಲಿ ನೀನು ಅವ್ರ ಸಂಗಡ ಮಾತಾಡು ಅಂತೇಳಿ ನೀನೇನ್ ಮಾಡ್ಬೇಕು? ಪ್ರಾರ್ಥನೆ ಮಾಡಬೇಕು. ನಿನ್ನ ನಿರೀಕ್ಷೆ ಇಷ್ಟುವರೆಗೆ ಯಾವುದನ್ನು ಇಟ್ಕೊಂಡಿದೀಯಾ, ನೀನು ಯಾವ ವಿಷಯದಲ್ಲಿ ಬಿಡುಗಡೆ ಬೇಕು ಎಂಬುದಾಗಿ ಕೇಳಿದೀಯಾ, ಆ ಎಲ್ಲ ವಿಷಯಗಳನ್ನ ದೇವರು ಜಯದ ವರ್ಷ 2020ನೇ ವರ್ಷದಲ್ಲಿ ಏನ್ ಮಾಡ್ತಾರೆ? ಕಟ್ಟಿಕೊಡ್ತಾರೆ ಪ್ರಿಯರೇ. Hallelujah, hallelujah. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಯೋಶಿಯ ಕಣ್ಣೀರು ಸುರಿಸಿದ, ದುಃಖಪಟ್ಟ, ಗೋಳಾಡಿದ. ಯಾರಿಗಾಗಿ? ತನಗಾಗಿ ಅಲ್ಲ. ಯಾರಿಗಾಗಿ ಪ್ರಿಯರೇ? ತನ್ನ ಪ್ರಜೆಗಳ ಕ್ಷೇಮಕ್ಕಾಗಿ. ಹಲ್ಲೆಲೂಯಾ. Praise Lord. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ನಾನು ಈ ದೇಶದ ಮೇಲೆಯೂ ಅದರ ನಿವಾಸಿಗಳ ಮೇಲೆಯೂ ಬರಮಾಡುವ ಶಿಕ್ಷೆಗಳಲ್ಲಿ ನೀನು ಒಂದನ್ನು ನೋಡದೆ ಸಮಾಧಾನದಿಂದ ಮೃತಿ ಹೊಂದಿ ಸಮಾಧಿ ಸೇರುವಂತೆ ಅನುಗ್ರಹಿಸುವೆನು ಎಂಬುದೇ. ಹಲ್ಲೆಲೂಯಾ. ದೇವರ ಮುಂದೆ ತಗ್ಗಿಸಿಕೊಳ್ಬೇಕು ನಾವು. ಹಲ್ಲೆಲೂಯಾ. ಕೆಲವೊಬ್ಬರಿಗೆ ಆಸ್ತಿ, ಐಶ್ವರ್ಯ, ಅಂತಸ್ತು ಬಂದಾಗ ಅವರ ಕಣ್ಣುಗಳು ಎಲ್ಲಿರ್ತವೆ? ಕೆಳಗಡೆ ಇರಲ್ಲ. ಎಲ್ಲಿರ್ತಾವ ಅವ್ರದ್ದು? ಮೇಲ್ಗಡೆ ಇರ್ತವೆ. ಬಾಯಿ ತೆರೆದ್ರೆ ಲೇ ಅಂತೇಳಿ ಶಬ್ದದಿಂದ ಉಚ್ಚಾರ ಮಾಡ್ತಾ ಇರ್ತಾರೆ. Hallelujah, hallelujah. Take respect, give respect. ನಾವು ರೆಸ್ಪೆಕ್ಟ್ ಅನ್ನ ಕೊಟ್ಟು ಅವರಿಂದ ರೆಸ್ಪೆಕ್ಟ್ ಅನ್ನ ತೆಗೆದುಕೊಳ್ಬೇಕು. ಕೆಲವು ಜನ ಏನಿಲ್ಲ, ಎಷ್ಟು ರೆಸ್ಪೆಕ್ಟ್ ಕೊಟ್ರು ಅದೇ ಗಲೀಜ್ ಮಾತುಗಳೇ ಮಾತಾಡ್ತಾ ಇರ್ತಾರೆ, ಅದೇ ಕೆಟ್ಟದಾದ ಮಾತುಗಳೇ ಮಾತಾಡ್ತಾ ಇರ್ತಾರೆ. ಹಲ್ಲೆಲೂಯಾ. Praise Lord. ಆ ಮಾತುಗಳು ನಿಮ್ಮ ಬಾಯಿಂದ ಬರಲೇಬಾರದು. ದೀಕ್ಷೆ ಹೊಂದಿದಂಥ ಮಕ್ಕಳಾಗಿರ್ತಕ್ಕಂಥ ನಿಮ್ಮ ಮಾತುಗಳು ಹೆಂಗಿರ್ಬೇಕಂತೆ? ರಸವತ್ತಾಗಿರ್ಬೇಕು. ಅಯ್ಯೋ, ಇವ್ರನ್ನ ಮಾತಾಡ್ಸಿದ್ರೆ ಇನ್ನೂ ಕೂಡ ಇನ್ನೂ ಸ್ವಲ್ಪ ಹೊತ್ತು ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು, ದೇವರ ವಿಷಯವನ್ನು ಹೇಳ್ತಾರಲ್ಲ, ತಿಳಿಯಲಾರದ ವಿಷಯಗಳನ್ನು ಹೇಳ್ತಾರಲ್ಲ ಅನ್ನೋ ರೀತಿಯಲ್ಲಿ ಇರಬೇಕು ಹೊರತಾಗಿ ಕುಂತ್ಕೊಂಡ್ರೆ ಸಾಕು, ಬರೀ ಶಾಪನೇ ಆಗ್ತಾ ಇರ್ತಾರೆ ಕೆಲವು ಜನರು, ದೇವ್ರು ನಂಬಿದ ಮಕ್ಕಳೇ. ಹಲ್ಲೆಲೂಯಾ. ಶಾಪಗಳ ಸುರಿಮಳೆನೆ ಬಾಯಿ ತೆರೆದ್ರೆ ಅವ್ರು ಹಂಗಾಗ್ಬಿಡ್ರು, ಹಿಂಗಾಗ್ಬೇಕು, ಅದಾಗ್ಬೇಕು, ಇದಾಗ್ಬೇಕು. ದೇವ್ರ ಒಂದ್ಸರಿ ತೋರಿಸ್ಬಿಡಪ್ಪ ಅವರಿಗೆ.
ಹಲ್ಲೆಲೂಯಾ. 12 ಜನ ಶಿಷ್ಯರು ಅದೇ ಹೇಳಿದರು. ಹಲ್ಲೆಲೂಯಾ. 9ನೇ ಅಧ್ಯಾಯದಲ್ಲಿ ಲೂಕನು ಬರೆದ ಸುವಾರ್ತೆಯಲ್ಲಿ ಆ ಮಾತಿರುತ್ತೆ. ಸ್ವಾಮಿ, ಆಜ್ಞೆ ಕೊಟ್ಟು ಬಿಡು, ಆಕಾಶದಿಂದ ಬೆಂಕಿಗಳು ಬಂದು ಇವರೆಲ್ಲರ ಮೇಲೆ ಏನ್ ಮಾಡಿಬಿಡ್ಲಿ, ಸುರಿದು ಇವರೆಲ್ಲರನ್ನ ನಾಶ ಮಾಡಿಬಿಡ್ಲಿ ಅಂತ. ಇಷ್ಟು ದಿನ ನೀವು ಏನ್ ಕಲ್ತ್ರಿ ಅಂತ ಹೇಳಿ ಕೇಳಿದ್ರು ಸ್ವಾಮಿಯವರು. ಹಲ್ಲೆಲೂಯಾ. ಏಸಪ್ಪ ಹೇಳ್ತಾ ಇದ್ದಾನೆ, ಇಷ್ಟು ದಿನ ನೀವು ಕಲಿತಿದ್ದು ಏನು? ಎಲೀಯನು ಯಾವ ರೀತಿಯಾಗಿ ಅಗ್ನಿ ಬರಮಾಡಿದ್ನೋ ಅದರಂಗೆ ನೀನು ಕೂಡ ಅಗ್ನಿ ಬರಮಾಡಪ್ಪ ಅಂತೇಳಿ ಕೇಳ್ತಾ ಇದ್ದಾನೆ. ಹಲ್ಲೆಲೂಯಾ. ಆ ವಾಕ್ಯ ಒಂದ್ಸಾರಿ ನಾವು ಓದೋಣ, ಒಳ್ಳೆಯ ಆದರಣೆ ಕೊಡುವಂತ ವಾಕ್ಯ. 9ನೇ ಅಧ್ಯಾಯ ತೆಗೆದಿದ್ರೆ ಲೂಕನು ಬರೆದ ಸುವಾರ್ತೆ 54ನೇ ವಚನ ನೋಡ್ರಿ.
ಆತನ ಶಿಷ್ಯರಾದ ಯಾಕೋಬು ಯೋಹಾನರು ಇದನ್ನು ಕಂಡು, ಸ್ವಾಮಿ, ಆಕಾಶದಿಂದ ಬೆಂಕಿ ಬಿದ್ದು ಇವರನ್ನು ನಾಶ ಮಾಡಲಿ ಎಂದು ನಾವು ಹೇಳುವುದಕ್ಕೆ ನಿನಗೆ ಮನಸ್ಸುಂಟೋ ಎಂದು ಕೇಳಲು ಆತನು ತಿರುಗಿಕೊಂಡು ಅವರನ್ನು ಗದರಿಸಿದನು. ಆಗ ಅವರೆಲ್ಲರೂ
ಬೇರೆ ಹಳ್ಳಿಗೆ ಹೋದರು.
ಹೋದರು.
ಅಲ್ಲಿ 53ರಲ್ಲಿ ನಾವು ನೋಡ್ತಾ ಇದ್ದೇವೆ, ಆತನು ಯೆರೂಸಲೇಮಿಗೆ ಹೋಗುವನಾದ್ದರಿಂದ ಆ ಸಮಾರ್ಯದವರು ಆತನನ್ನು ಸೇರಿಸಿಕೊಳ್ಳಿಲ್ಲ ಅಂತೇಳಿ. Hallelujah, praise Lord. Hallelujah. ಆ ಜನರು ನಮ್ಮನ್ನ ಸೇರಿಸ್ಕೊಳ್ಳಿಲ್ಲ, ಆ ಜನರು ನಮಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂತೇಳಿ ನಾಶವಾಗಿ ಹೋಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡಬೇಡಿ. ಅದು ಪ್ರಾರ್ಥನೆ ದೇವರು ಖಂಡಿತವಾಗಿ ಕೇಳೋದೇ ಇಲ್ಲ. Hallelujah, hallelujah. ದೇವರು ನಮಗೆ ಪ್ರೀತಿಯನ್ನು ಕೊಟ್ಟಿದ್ದಾನೆ, ಪ್ರೀತಿಯ ಆತ್ಮನನ್ನ ಅನುಗ್ರಹ ಮಾಡಿದ್ದಾನೆ. ಅವ್ರು ಏನು ಮಾಡಿದ್ರು ಕೂಡ ದೇವರೇ ಅವ್ರನ್ನ ನೀನೇನ್ ಮಾಡು, ಆಶೀರ್ವಾದ ಮಾಡು, ಅವ್ರನ್ನ ಕ್ಷಮಿಸು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಇಲ್ಲಿ ಶಿಷ್ಯರು ಕೂಡ ಹೇಳ್ತಾ ಇದ್ದಾರೆ, ಆಕಾಶದಿಂದ ಬೆಂಕಿ ಬಿದ್ದು ಅವ್ರನ್ನ ನಾಶ ಮಾಡಿಬಿಡ್ಲಿ ಅಂತ ಹೇಳಿ ನಾವು ಹೇಳಿದ್ರೆ ನೀನು ಒಪ್ತೀಯನಪ್ಪ ಸ್ವಾಮಿ ಅಂತ ಹೇಳಿ ಕೇಳಿದಾಗ ಸ್ವಾಮಿ ಅವ್ರು ಏನ್ ಮಾಡಿದ್ರು, ಅವ್ರನ್ನ ಗದರಿಸಿದ್ರು. ನಾಶ ಮಾಡೋದಕ್ಕೆ ನಾನು ಬಂದಿಲ್ಲ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಈ ಯೋಶೀಯನ ಜೀವಮಾನದಲ್ಲೆಲ್ಲ ಯೋಶೀಯನು ದೇವರಿಗೆ ವಿಧೇಯನಾಗಿ ನಡೆದುಕೊಂಡ. ಯೌವನ ಕಾಲದಿಂದ ಪ್ರಾರಂಭ ಮಾಡಿದಂಥ ಯೋಶೀಯನ ಆತ್ಮಿಕ ಜೀವಿತ 8 ವರ್ಷಗಳಿಂದ ಹಿಡಿದು ಅವನು ಸಾಯುವವರೆಗೂ ಕೂಡ ಹೆಂಗಿತ್ತಂತೆ, ದೇವರಿಗೆ ವಿಧೇಯನಾಗಿ ನಡೆದುಕೊಂಡ. ಕೆಲವು ಜನರು ಬರ್ತಾರೆ, 1 ವರ್ಷ ಬಂದು ಬಿಡೋರು ಇರ್ತಾರೆ, 2 ವರ್ಷ ಬಂದು ಬಿಡೋರು ಇರ್ತಾರೆ, 3 ವರ್ಷ ಬಂದು ಬಿಡೋರು. ಅವ್ರು ನೋಡಕ್ ಮತ್ತೆ ಭಾಳ ಏನಪ್ಪ ಭಾಳ ಭಕ್ತಿ ತೋರಿಸ್ತಾರೆ, ಆಯ್ತು ಮಂದಿರ ಒಳ್ಳೆ ರೀತಿಯಾಗಿ ಅಭಿವೃದ್ಧಿ ಹಂಗ ಹಿಂಗಂತೇಳಿ ಎಲ್ಲ ಹೇಳಿರ್ತಾರೆ. ಆದ್ರೆ ಸಡನ್ ಆಗಿ ಏನಾಗ್ಬಿಡ್ತಾರೆ, ಬಿಟ್ಟು ಬಿಡ್ತಾರೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಇಲ್ಲಿ ವಾಕ್ಯ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಯೋಶಿಯನು ಆರಂಭದಿಂದ ಕೊನೆಯವರೆಗೂ ದೇವರನ್ನೇ ಹುಡುಕುವವನು ಆದ. ದೇವರನ್ನ ಬಿಟ್ಟು ನಡೆಯಲ್ಲ, ದೇವರ ಆಜ್ಞೆಗಳಿಗೆ ಒಳಗಾಗಿ ಜೀವಿಸಿದ. ಇವತ್ತು ನಿನ್ನ ಯೌವನ ಕಾಲವನ್ನು ನೀನು ಎಲ್ಲಿ ಕಳೀತಾ ಇದ್ದೀಯ? ಒಂದ್ಸಾರಿ ಪರೀಕ್ಷೆ ಮಾಡ್ಕೊ. ಯೌವನ ಕಾಲದಲ್ಲಿಯೇ ದೇವರನ್ನ ಹುಡುಕಿದಂತ ಯೋಶಿಯ ಅವನ ಆಶೀರ್ವಾದದ ಮಳೆಯನ್ನೇ ಹೊತ್ತುಕೊಂಡ ಪ್ರಿಯರೇ. ಹಲ್ಲೆಲೂಯಾ.